ತೂಕ ಇಳಿಸ್ಕೊಳ್ಳೋದು ಹೇಗೆ? ನಾವು ದಪ್ಪ ಇದ್ದೀವಿ, ಸಣ್ಣ ಆಗ್ಬೇಕು, ಇದು ಎಲ್ಲರಿಗೂ ಇದೇ ಚಿಂತೆ ಆಗ್ಬಿಟ್ಟಿದೆ. ಇದಕ್ಕೋಸ್ಕರ ಕೆಲವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂತೆಂಥದೋ ಔಷಧಿಗಳನ್ನು ತಗೋತಾರೆ, ಜಿಮ್ಗೆ ಹೋಗ್ತಾರೆ, ಡಾಕ್ಟರ್ಗಳ ಹತ್ರ ಅದಕ್ಕೋಸ್ಕರನೇ ಸರ್ಜರಿಗಳು, ಶಲ್ಯ ಚಿಕಿತ್ಸೆಗಳು ಮಾಡ್ಕೊಂಡು ಅದರಿಂದ ಪ್ರಾಣಹಾನಿ ಮಾಡ್ಕೊಂಡಿರೋದನ್ನು ನೀವೆಲ್ಲ ನೋಡಿದ್ದೀರ. ನಮ್ಮ ನಟ ನಟಿದಿರು ಇವ್ರುಗಳೆಲ್ಲ ಅದರಿಂದಾಗಿ ತೊಂದರೆಗಳನ್ನು ಮಾಡ್ಕೊಂಡಿರೋದನ್ನು ನೀವು ನೋಡಿದ್ದೀರ. ಸೊ ಈಗ ನಾನು ಸುಲಭವಾಗಿ ಮನೆಯಲ್ಲಿ ನಮ್ಮ ತೂಕ ಇಳಿಸ್ಕೊಳ್ಳೋದು ಅಥವಾ ಬೊಜ್ಜು ಕರಗಿಸೋದು ಹೇಗೆ ಅಂತ ಹೇಳ್ತೀನಿ. ಆಹಾರ ನೀವು ಸುಲಭವಾಗಿ ಜೀರ್ಣ ಆಗುವಂಥ ಆಹಾರಗಳನ್ನ ತಗೊಳ್ಳಿ, ಮತ್ತೆ ಪೂರ್ಣವಾಗಿ ಧಾನ್ಯಗಳಿಂದ ಮಾಡಿರೋ ಆಹಾರಗಳು, ರಿಫೈನ್ಡ್ ಫುಡ್ ಬೇಡ, ಕಂಪ್ಲೀಟ್ ಧಾನ್ಯಗಳಿಂದ ಮಾಡಿರೋಂಥ ಆಹಾರಗಳನ್ನ ಸೇವನೆ ಮಾಡಿ. ಅಕ್ಕಿ ಆಗ್ಬೋದು, ಅಕ್ಕಿ ಇದ್ರೆ ಅದು ಪಾಲಿಶ್ ಕಮ್ಮಿ ಇರುವಂತಹ ಅಕ್ಕಿ ತುಂಬಾ ನಿಮ್ಗೆ ತೂಕ ಇಳ್ಸಕ್ಕೆ ಸಹಾಯ ಆಗುತ್ತೆ. ಬಾರ್ಲಿ ರೊಟ್ಟಿ, ಬಾರ್ಲಿದ ಅಕ್ಕಿ ದೋಸೆ ಮಾಡ್ಕೋಬೋದು, ಅಥವಾ ಬಾರ್ಲಿದ ಅನ್ನ ಮಾಡ್ಬೋದು, ಅದರಿಂದ ತಯಾರಿಸಿದ ಆಹಾರಗಳನ್ನ ಸೇವನೆ ಮಾಡ್ಬೋದು. ಜವೆಗೋಧಿ ಇದು ಕೂಡ ದೇಹದ ತೂಕ ಇಳಿಯಕ್ಕೆ ಸಹಾಯ ಮಾಡುತ್ತೆ. ಜೋಳ, ರಾಗಿ ಇವೆಲ್ಲಾನು ಸೇವನೆ ಮಾಡೋದ್ರಿಂದ ದೇಹದ ತೂಕ ಇಳಿಯುತ್ತೆ. ಸಾರು, ಪಲ್ಯ ಇದೆಲ್ಲ ಮಾಡ್ಕೊಂಡ್ರೆ ಆದಷ್ಟು ಕಹಿ ಮತ್ತೆ ಒಗಚಿರುವಂತಹ ತರಕಾರಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಹಿ ಇರೋವಂಥದ್ದು ಆಲೂಗಡ್ಡೆ ಇದೆಲ್ಲ ತೂಕವನ್ನ ಏರ್ಸುತ್ತೆ. ಒಗಚಿರೋ ಅಂಥದ್ದು ಅಂದ್ರೆ ಜವಳಿಕಾಯಿ, ಹೀರೆಕಾಯಿ, ಪಡವಲ್ಕಾಯಿ ಇವೆಲ್ಲ ತೂಕ ಇಳ್ಸಕ್ಕೆ ಹೆಲ್ಪ್ ಮಾಡುತ್ತೆ.